எல்லாருக்கும் வணக்கம். தமிழ்நாட்டிலேருந்து நான் கண்ணன் பேசுகிறேன். இந்த குட்டி கர்நாடகாவிலேருந்து வாங்கினது. கோங்கு குட்டி, கண் கருப்பு, அமீன்காட் ஜிடிஎஃப் வாஸ் ஜிடிஎஃப் கணேசன் சொல்லிட்டு யூடியூபர், அவங்க தான் வாங்கி கொடுத்தாங்க. அவங்க சர்வீஸ் நல்லாயிருக்கு, குவாலிட்டியான குட்டி தான் வாங்கி கொடுத்துருக்காங்க. குட்டியும் நல்லாயிருக்கு.
ಸೊಕರ ಹೇಗಿದ್ರಿ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನ್ಗಢ ಕುರಿ ಸಂತೆಗೆ. ನೀವು ನೋಡ್ಬೋದು ಅಮೀನ್ಗಢ ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಏ ಹಗ್ಗ ಬಿಚ್ಕೊಳ್ಳೋದಿಲ್ಲ, ಏ ಹಗ್ಗ ಬಿಚ್ಕೋಬೇಕಾಗಿತ್ತ. ಹನುಮಂತಣ್ಣ
ಹನುಮಂತಣ್ಣ ಹನುಮಂತಣ್ಣ
ನಮಸ್ಕಾರ ರೀ ಸೌಕರ ಅನ್ಬೇಕು ನೀವು. ಹಾ ಕರೆಕ್ಟ್.
ರಗಣ ಒಂದ್ ಜಗ್ಗ.
ಸೌಕರ ಎಷ್ಟಲ್ಲದೆ?
ಹಾಲಲ್ಲ ಹಾಲಲ್ಲಿ
ಹಾ ಹಾಲಲ್ಲೇ ಐತದ, ಭಾರಿ ದೊಡ್ಡ ಸೈಜ್ ಐತಲ್ರಿ.
ಹಾಂ ದೊಡ್ಡ
ಏನು ಹೇಳಿ ಅಣ್ಣ ವ್ಯಾಪಾರ?
ನಲವತ್ತೈದು ಹೇಳತ್ತೀನಿ.
ನಲ್ವತ್ತೈದಾ? ನಲ್ವತ್ತೈದು ಸಾವಿರ ರೂಪಾಯಿ. ಹಾಲಲ್ಲಿ ಮರಿ ಅಣ್ಣದ ನೋಡೋಣ.
ಹಾಂ ಹಾಲಲ್ಲೇನು
ಹ್ಞೂ ಕರೆಕ್ಟ್, ಹೆವಿ ಸೈಜ್ನೇ ಐತಿ ನೋಡ್ರಿ. ಹೈಟ್ ಲೆಂತ್ ಮಸ್ತ್ ಐತಿದೆ, ಹೆವಿ ದೊಡ್ಡ ಸೈಜ್. ಎಷ್ಟು ಕೇಳೋಂಟಾರ ಸೌಕರ?
ಮೂವತ್ತೆರಡಕ್ಕೆ ಕೇಳ್ತಾರೆ.
ಮೂವತ್ತೆರಡಕ್ಕೆ ಕೇಳತ್ತಾರ. ಇದನ್ನು ಚೆನ್ನಾಗೈತೆ ನೋಡ್ರಿ ಸೌಕರ್ಯ. ಹಾಲಲ್ಲ ಅದೂನು, ಆದ್ರೆ ನೋಡ್ರಿ ಎರಡು ಹಾಲಲ್ಲ ಅದ. ಇದರ ಹೈಟ್ ನೋಡ್ರಿ, ಅದ್ರ ನೋಡ್ರಿ ಹೆಂಗೈತಿ, ವ್ಯತ್ಯಾಸ ನೋಡ್ರಿ ಹೆಂಗೈತಿ ಮರಿದು. ಯಾವ್ದು ಗಟ್ಟಿ ಐತಿ ಕಮೆಂಟ್ ಮಾಡ್ರಿ ನೀವು. ಏನ್ ಹೇಳಿ ಸೌಕರ್ಯ ವ್ಯಾಪಾರ? ಇದೆ ಎರಡಲ್ಲ? ಏನ್ ಹೇಳಿರಿ? ಮೂವತ್ತೆರಡು. ಇದೆ ಮೂವತ್ತೈದು. ಮರಿ ಜಗ್ಗ ಕುಡಿಯಾರ ಇವತ್ತ. ಬರೀ ನೋಡೋಣಂತ ವ್ಯಾಪಾರ. ಇದು ಆಲ್ಮೋಸ್ಟ್ ವ್ಯಾಪಾರ ಆಗೈತೆ ನೋಡ್ರಿ. ಇದು ಹಾಸ್ಪಿಟಲ್ದವ್ರು ತೊಗೊಂಡಾರ ಈ ಮರಿ, ದೊಡ್ಡ ಸೈಜ್ ಐತಿ. ನಾನ ಕೊಡಿಸ್ದವ ಇದು ಮರಿ. ಇವೆಲ್ಲ ನಮ್ಮ ಏನು ಹೇಳಿ ಅಣ್ಣ ವ್ಯಾಪಾರ?
ನಲವತ್ತೈದು ಹೇಳ್ತೀನಿ ನೋಡ.
ಎಷ್ಟಲ್ಲ?
ನಾಲ್ಕಲ್ಲ ನಾಲ್ಕಲ್ಲ.
ಹಾಂ ನಾಲ್ಕಲ್ಲ? ನಲವತ್ತೈದು. ಈಗ ಬಂದಿರಿ? ನಲವತ್ತೈದು. ಹ್ಞೂ ಇಲ್ಲ ಇದನ್ನು ಹೆವಿ ಐತೆ ನೋಡ್ರಿ. ಓಪನ್ ಐತಲ್ಲ ಅದ? ನಿಮ್ದ ನನ್ನ ಮರಿ? ಏನು ಹೇಳಿ ವ್ಯಾಪಾರ? ಐವತ್ತೈದ? ಐವತ್ತೈದು. ಆ ಮರಿ ನೋಡಿ, ಈ ಮರಿನೂ ಸೋಲ್ಡ್ ಔಟ್ ಆಗೈತಿ ಆಲ್ಮೋಸ್ಟ್. ಮೈಸೂರದವ್ರಿಗೆ ಸೋಲ್ಡ್ ಔಟ್ ಆಗೈತಿ ಇದು. ಈ ಮರಿ ಐತಿ ನೋಡ್ರಿ, ಭಾರಿ ಐತಿ ಇದು ಮರಿ. ಎಷ್ಟಲ್ಲಿ ಸೌಕರ್ಯ ಅದ ಅಲ್ಲಾಗ? ಅಣ್ಣ ಯಾರ್ದಿದೆ? ನಿಂದ ಅಲ್ಲ? ಎಷ್ಟಲ್ಲದ ಕೊಟ್ಟಿ ಅಣ್ಣ? ಯಾರಿಗೆ?
ಅದು ಮಧುರಾಯರಿಗೆ ಐತಣ್ಣ.
ಮಧುರಾಯಿಗೆ ಕೊಟ್ಟಿ. ಕೊಟ್ಟಿಯ ಎಷ್ಟಕ್ಕ?
ಅರವತ್ತಕ್ಕೆ.
ಅರವತ್ತಕ್ಕ. ಹ್ಞೂ, ದೊಡ್ಡ ಸೈಜ್ ಐತೆ. ಅರವತ್ತಕ್ಕ. ಮನ್ ಕೆರೂರು ಸಂತೆಗಿತ್ತಲ್ಲ ಅಣ್ಣ ಅದ?
ಹಾಂ.
ಮತ್ತೆ ಹೆಂಗೆ ಡೀಲ್ ಆತದ?
ಫೋನ್ಯಾಗಣ.
ಫೋನ್ನಾಗ ಡೀಲ್ ಆದವ ಅವು? ಮನ್ಸ ಫೋನ್ ಪಿಕ್ ಮಾಡಲ್ಲ ನಮ್ಮ ಮನ್ಸ. ಎಷ್ಟಲ್ಲ ಅಣ್ಣ ಅದೇ?
ಆರಲ್ಲ ಐತಣ್ಣ.
ಆರಲ್ಲ. ಏನು ಹೇಳಿರಿ ವ್ಯಾಪಾರ?
ಅದಕ್ಕೆ ನಲ್ವತ್ತು ಸಾವಿರ ಇದೆ.
ನಲ್ವತ್ತು ಸಾವಿರ. ಇದೆ
ಅದು ಆರಲ್ಲ ಐತೆ.
ಅದು ಆರಲ್ಲ ಐತೆ. ಇದಕ್ಕೆ ಏನು ಹೇಳಿರಿ ವ್ಯಾಪಾರ? ಮಾಲಕರೆಲ್ಲ ಅದಾರ ಇವ್ರು ಅಣ್ಣಾರೇನ್ರಿ? ಈ ಮರಿ ಆಲ್ರೆಡಿ ವಾಟ್ಸಪ್ನಾಗ ಬಿಟ್ಟಿದ್ರ, ಗ್ರೂಪ್ನಾಗ ಬಿಟ್ಟು ಹಾಕಿದ್ರಲ್ಲ ಅಂದೆ ನಾ.
ಹಾಂ, ಗ್ರೂಪಿಗೆ ಹಾಕಿ.
ಈ ಮರಿ ನೋಡ್ರಿ, ಗ್ರೂಪ್ನಾಗ ಹಾಕಿದ್ರ ಅಣ್ಣಾರ್ ನಿನ್ನೆ ಮೊನ್ನೆ. ಮರಿ ದೊಡ್ಡ ಸೈಜ್ ಐತಿ ಇದು. ಎಷ್ಟು ನಾಲ್ಕಲ್ಲ ಅಲ್ರಿ? ನಾಲ್ಕಲ್ಲ, ಹೆವಿ ಸೈಜ್ನ ಐತಿ ಮರಿದ. ಏನು ಹೇಳಿರಿ ವ್ಯಾಪಾರ?
ಹಾ,
ನಲವತ್ತೈದು. ಎಷ್ಟಕ್ಕೆ ಕೇಳ ಹೊಂಟಾರ್ರಿ? ಮೂವತ್ತೈದಕ್ಕೆ, ಎಂಟಕ್ಕೆ. ಚೆನ್ನಾಗೈತೆ ನೋಡ್ರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಮಸ್ತ್ ಐತಿ ಮರಿ ಇದು.
ಬೂದೇಶದ ಕಸ್ ಆಡ್ತಾನೆ.
ಒಂದೇ ಒಂದ ಒಂದು ದೊಡ್ಡ ಸೈಜ್ ಬಂದೈತಿ, ಕ್ವಿಂಟಲ್ ಒಂದು ಕ್ವಿಂಟಲ್ದ ಎಲ್ಲೇ ಹೋತ್ರಿ ಅದು ಮರಿ. ಮೇ ಬಿ ನನಗೆ ಅನ್ಸೋ ಮಟ್ಟ ವ್ಯಾಪಾರ ಆಗಿರ್ಬೋದು. ಒಂದು ದೊಡ್ಡ ಸೈಜ್ನಾಗ ಇತ್ತು ಮರಿ.
ಹೇಳ್ರಿ, ಎರಡು ಬೇಕಂತ ಹೇಳ್ರಿ. ನಾಲ್ಕಲ್ಲಿ ಎರಡು
ನಾಲ್ಕು ಎರಡಲ್ಲ, ನಾಲ್ಕು ನಾಲ್ಕಲ್ಲ ಎರಡಲ್ಲಣ್ಣ, ನಾಲ್ಕಲ್ಲ.
ಹೇಳ್ರಿ. ಎಪ್ಪತ್ತೆರಡು ಕೊಡ್ರಿ ಮಾಲಕ.
ಎಪ್ಪತ್ತೆರಡು
ಕಡಿಮೆ ರೇಟ್ ತಗೊಂಡ್ರು.
ಒಂದೊಂದು. ಏ ಜೋಡಿ. ಹಾಂ, ನೀ ಎಪ್ಪತ್ತೆರಡು ನಾಲ್ಕಲ್ ಮರಿ ಚೆನ್ನಾಗದ ನೋಡ್ರಿ. ಗಡ್ಡ್ಯಾಗ ಮಸ್ತ್ ಐತಿ, ಹೈಟ್ ಲೈನ್ ಮಸ್ತ್ ಐತಿ. ಸುಗರ ಎಷ್ಟಲ್ಲದೆ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ನಲ್ವತ್ತೆರಡು. ಎಷ್ಟು ಕೇಳುವಂಟಾರ? ಮೂವತ್ತ ಎರಡ. ಚೆನ್ನಾಗದ. ಬೆಳಿಗ್ಗೆ ಅಲ್ಲಿ ಕೇಳಾಕತ್ತಿದ್ರಲ್ಲ ಈ ಮರಿ? ಅದೇ ಇದೆ, ಇಲ್ಲ ಇಲ್ಲ. ಹಾಂ, ಹ್ಞೂ ಇಲ್ಲೊಂದು ಐತೆ ನೋಡ್ರಿ, ದೊಡ್ಡ ಸೈಜ್ ಐತಿ ಇದು. ಯಾರ್ದ್ರಿ ಮರಿ ಇದು? ಎಷ್ಟಲ್ಲಿ ಮರಿ ಸೌಕರ್ಯದ?
ಇದು ನಾಲ್ಕಲ್ಲಿ ಇನ್ನೂ ಸವ ಮಾಡಿಲ್ಲ.
ಹೌದ್ರಿ. ಏನು ಹೇಳಿರಿ ವ್ಯಾಪಾರ?
ಇದು ನಲ್ವತ್ತೈದು,
ನಲ್ವತ್ತೈದು. ಎಷ್ಟು ಕೇಳ ಹೊಂಟಾರ್ರಿ?
ಮೂವತ್ತೈದು ತನಕ.
ಮೂವತ್ತೈದಕ್ಕೆ ಕೇಳತ್ತಾರ. ಚೆನ್ನಾಗೈತೆ ಮರಿ, ಗಡ್ಡೆಗೆ ಭಾರಿ ಐತೆ ನೋಡ್ರಿ. ಹ್ಞೂ
ಇನ್ನೂ ಸವ ಮಾಡಿಲ್ಲ.
ಚೆನ್ನಾಗಿ ಮಾಡ್ರಿ ಸೌಕರ್ಯ. ಏನು ಹೇಳಿ ವ್ಯಾಪಾರ? ಎಪ್ಪತ್ತೈದು ಜೋಡಿ. ಅಲ್ಲ, ಎರಡು ಎರಡು ನಾಲ್ಕಲ್ಲ. ಎಷ್ಟಕ್ಕೆ ಕೇಳ ಹೊಂಟಾರ? ಎಷ್ಟಕ್ಕೆ ಕೇಳ ಹೊಂಟಾರ? ಎಷ್ಟಕ್ಕೆ ಕೇಳ ಹೊಂಟಾರ್ರಿ? ಐವತ್ತೈದಕ್ಕೆ ಕೇಳತ್ತಾರ. ಮರಿ ನೋಡಿ, ಇದನ್ನು ಕೆರೂರಿಗೆ ಬಂದಿತ್ತು ಬಜಾರ್ನಾಗ. ಹೌದಲ್ಲ ಅಣ್ಣ? ಕೆರೂರ್ನಾಗ ಇತ್ತಲ್ಲ ಇದು ಮರಿ. ಕೆರೂರ್ನಾಗ ಇದ್ದಿದ್ದು ಎಲ್ಲ ಮಾರ್ಕೆಟ್ನಾಗ ಇದ್ದಿದ್ದ ಮರಿ ಎಲ್ಲ ಇಲ್ಲಿ ಬಂದ ನೋಡ್ರಿ. ದೊಡ್ಡ ಸೈಜ್ ಇತ್ತಲ್ಲ ಅದೇ. ಹ್ಞೂ ಹ್ಞೂ ಒಂದು ಎಪ್ಪತ್ತೈದು ಎಪ್ಪತ್ತೈದು ಭಾರಿ ಐತಿ, ಕೊಂಬನೆ ಭಾರಿ ಐತಿ ನೋಡಿ. ತಿರುಗುತ್ತದೆ. ಹ್ಞೂ ಭಾರಿ ಐತಿ ನೋಡ್ರಿ ಇದು. ಕೊಂಬ ಚೆನ್ನಾಗೈತಿ. ಯಾರ್ದು ಮರಿನ? ಏನು ಹೇಳಿರಿ ಯಜಮಾನ್ರಿ ಇದಕ್ಕೆ ವ್ಯಾಪಾರಾಗ? ನಲ್ವತ್ತೈದು. ಎಷ್ಟಲ್ಲ? ಎರಡಲ್ಲ? ಹಾಂ, ಎರಡಲ್ಲ. ಎಷ್ಟು ಕೇಳ ಹೊಂಟಾರ್ರಿ? ಮೂವತ್ತು ಮೂವತ್ತೈದಕ್ಕೆ.
ಏನು ಹೇಳಣ್ಣ ಜೋಡಿ? ಹಾಂ, ನಲವತ್ತೈದು. ಎಷ್ಟಲ್ಲ ಎರಡು? ಇದು ಹಾಲಲ್ಲ, ಅದು ಎರಡಲ್ಲ. ಎ- ಎಷ್ಟಲ್ಲ ಅನ್ನೋದು?
ಎರಡಲ್ಲ ನೋಡ್ರಿ.
ಎರಡಲ್ಲ. ಸ್ವಲ್ಪ ತಿರ್ಗಿಸಲ್ಲ ಮರಿ.
ಈ ಕಡೆ ಈ ಕಡೆ ಈ ಕಡೆ ಮಕ ತೋರ್ಸು.
ದೊಡ್ಡ ಸೈಜ್ ಐತೆ ನೋಡ್ರಿ ಅದು.
ಸೈಜ್ ಐತಿ.
ಲೈವ್ ವೇಟ್ ಏನಿರ್ಬೋದು ರೀ ಸೌಕರ್ಯ ಇದೆ?
ಇದು ಲೈವ್ ವೇಟ್ ಅಂದ್ರೆ ಜೀವಂತನ ಜೀವಂತ ಅಂದ್ರೆ ಎಪ್ಪತ್ತೈದು ಎಂಬತ್ತು ಬರ್ತದೆ.
ಹಾಂ, ಜೀವಂತ ತೂಕ ಎಪ್ಪತ್ತೈದು ಬರ್ತದ, ಎಪ್ಪತ್ತೈದು ಎಂಬತ್ತು.
ಎಪ್ಪತ್ತೈದು ಎಂಬತ್ತು ಬರ್ತದೆ.
ಏನು ಹೇಳಿ ಅಣ್ಣ ವ್ಯಾಪಾರ? ಐವತ್ತಾ? ಎಷ್ಟು ಕೇಳಿ ಹೊಂಟಾರ್ರಿ?
ಅಲ್ಲ, ಕೇಳೋರಲ್ಲ ಅವರು.
ಏನೂ ಕೇಳಿಲ್ಲ.
ಯೂಟ್ಯೂಬ್ ಹಾಕೋರ್ ನೀನು ಮರಿ, ನೀ ಬರ್ತೀಯ ಅದ್ರಾಗ.
ಹಾಂ, ಮೂವತ್ತರೊಳಗೆ ಕೇಳತ್ತಾರ.
ಕಮ್ಮಿ ಕೇಳ್ತಾರ. ಎರಡಲ್ಲ ಐತಿ ಮರಿ.
ಎರಡಲ್ಲ ಅಲ್ಲ? ಹ್ಞೂ, ಚೆನ್ನಾಗೈತೆ ಮರಿ. ನಮ್ಮ ಎಲ್ಲ ಪಣ್ಣಾರ ನೋಡ್ರಿ ಅದು. ಮರಿ ನೋಡ್ರಿ ಹೆಂಗೈತೆ, ಅನ್ನ ಫುಲ್ ಚೊಕ್ಕ ಮರಿ ನೋಡ್ರಿ ಹೆಂಗ ನೀಟ ಕ್ಲೀನ್ ಶೈನ್ ಹೊಡಿತೈತೆ ನೋಡ್ರಿ ಮರಿ ಅದು. ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ. ಹೈಟ್ ನೋಡ್ರಿ ಮರಿದದ. ಏನು ಹೇಳತ್ತಾರಣ್ಣ ವ್ಯಾಪಾರ? ಹಾಂ, ಅರವತ್ತೈದು. ಅರವತ್ತೈದು ಸಾವಿರ. ಮರಿ ನೋಡ್ರಿ ಹೆಂಗೈತದ ಹೈಟ್.
ಏನಿಲ್ಲ, ಅದ ಮರಿ ಬರ್ಲದ ಈಗ.
ಗಡ್ಡೆಗೂ ಭಾರಿ ಐತೆ ಮರಿ ಅದು. ಹಾಂ, ಅದಕ್ಕೊಂದು ಬರೀ I P ಮ್ಯಾಲ ಹಾಕಣ್ಣ, ಮ್ಯಾಲ ಹಾಕ ಅಣ್ಣ. ಅದು ಒಂದೇ ಇರಲಿ. ತಡಿ ಅಣ್ಣ, ಸ್ವಲ್ಪ ಸರಿ ಅಣ್ಣ, ಬೆಳಕ್ ಬಿಡ.
Hi, G D F channel Ganesh ಸರಿಂದ ಇದು ತರ್ಸ್ಕೊಂಡಿರೋದು ಬಳ್ಳಾರಿಗೆ. ಒಳ್ಳೆ ಮರಿನ ಕಳಿಸಿದ್ದಾರೆ. ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತನೂ ಚೆನ್ನಾಗೇ ಕಳಿಸ್ತಿದ್ದಾರೆ ಮರಿಗಳನ್ನ. ಇದು ಒಂದು ಮತ್ತು ಇದು ಒಂದು, ಎರಡು ಮರಿನ ನಾವು ಬಳ್ಳಾರಿಗೆ ತರ್ಸ್ಕೊಂಡಿರೋದು. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಅವ್ರ ಕಡೆಯಿಂದ. Thanks ಗಣೇಶಣ್ಣ.
ಆತಣ್ಣ, ಆಮ್ಯಾಗ ನೆಕ್ಸ್ಟ್ ಅವ್ರು ಆರ್ಡರ್ ಕೊಡೋದಿಲ್ಲ ನನಗೆ. ಒಂದ, ಎರಡ, ಯಾರ್ದ? Imran Pasha, I P Imran Pasha. Three, four. ಇನ್ನೂ ಎರಡು ಮರಿ ಬರ್ತಾವಣ್ಣ ನೋಡ್ದು. ಹಾಕಣ ಹಾಕಣ ಹಾಕಣ. ಒಂದ, ಎರಡ, ಮೂರ, ನಾಲ್ಕ, ಐದು, ಆರು, ಏಳು, ಎಂಟು, ಎಂಟ ಎಂಟ ಎಂಟ, ಇದು ಒಂಬತ್ತು, ಹತ್ತು, ಇದು ಹತ್ತನೇದ, ಇದು ಹನ್ನೆರಡು.